ನಮಸ್ತೆ ವೀಕ್ಷಕರೇ, ಬೃಹತ್ ಜಾತಕಂ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಪ್ರೀತಿಯ ಸ್ವಾಗತ. ನಾನು ಕಾವ್ಯ ಆಚಾರ್. ಎಂದಿನಂತೆ ಇಂದಿನ ದಿನದ ಪಂಚಾಂಗ, ದ್ವಾದಶ ರಾಶಿಗಳ ಫಲಾನುಫಲಗಳು ಸೇರಿದಂತೆ ಧಾರ್ಮಿಕ ವಿಚಾರಗಳ ಬಗ್ಗೆ ತಿಳಿಸ್ಕೊಡೋದಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಶ್ರೀ ವೆಂಕಟರಮಣ ಭಟ್ ಗುರೂಜಿ ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತಾ ಕಾರ್ಯಕ್ರಮವನ್ನ ಶುರು ಮಾಡ್ತಾ ಹೋಗೋಣ. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಗುರೂಜಿಯವರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡಿದ್ದಾಯ್ತು. ಇಂದಿನ ದಿನದ ಪಂಚಾಂಗ ಹೇಗಿದೆ ಅನ್ನೋದನ್ನ ಮೊದಲನೇದಾಗಿ ತಿಳಿದುಕೊಳ್ತಾ ಹೋಗೋಣ. ಗುರುಗಳೇ, ಹೇಗಿದೆ ಇವತ್ತಿನ ದಿನದ ಪಂಚಾಂಗ?
ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಏಕ ಏವ ಪರಬ್ರಹ್ಮ ಪರಮಾತ್ಮಾ ದಿಗಂಬರಃ ಸ್ವಯಮೇವ ಗುರುಃ ಸಾಕ್ಷಾತ್ ಸುಬ್ರಾಯಃ ಪಾತು ನಃ ಸದಾ. ಕಾರುಣ್ಯಮೂರ್ತಿಂ ಕಮನೀಯರೂಪಂ ದಿಗಂಬರಂ ಯೋಗಿಗಣೈಃ ಸುಪೂಜ್ಯಂ ಸ್ವಭಕ್ತರಕ್ಷಾರ್ಥಕೃತಾವತಾರಂ ಸುಬ್ರಾಯರಾಜಂ ಶರಣಂ ಪ್ರಪದ್ಯೆ. ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ. ದತ್ತಾತ್ರೇಯೋ ಮಹಾಯೋಗಿ ಭಗವಾನ್ ಭೂತಭಾವನಃ ಚತುರ್ಭುಜೋ ಮಹಾವಿಷ್ಣುಃ ಯೋಗಸಾಮ್ರಾಜ್ಯದೀಕ್ಷಿತಃ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೇ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಶ್ರೀ ವಿಶ್ವಾವಸು ಸಂವತ್ಸರ ಉತ್ತರಾಯಣ ಗ್ರೀಷ್ಮ ಋತು ಜ್ಯೇಷ್ಠ ಮಾಸ ಶುಕ್ಲಪಕ್ಷ ಪಂಚಮಿ ಶನಿವಾರ ಪುಷ್ಯ ನಕ್ಷತ್ರ ವೃದ್ಧಿ ಯೋಗ ಭವಕರಣ. ಇದು ಇವತ್ತಿನ ಪಂಚಾಂಗ.
ವೀಕ್ಷಕರೇ, ಇಂದಿನ ದಿನದ ಪಂಚಾಂಗ ಹೇಗಿದೆ ಅನ್ನೋದನ್ನ ಗುರುಗಳು ತಿಳಿಸ್ಕೊಟ್ರು. ಇದೀಗ ದ್ವಾದಶ ರಾಶಿಗಳ ಫಲಾನುಫಲಗಳ ಬಗ್ಗೆ ಗುರುಜಿಯವರು ತಿಳಿಸ್ಕೊಡ್ತಾ ಹೋಗ್ತಾರೆ. ಗುರುಗಳೇ, ಇಂದಿನ ದಿನದ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿದೆ?
ಓಂ ಶಮಗ್ನಿರಗ್ನಿಭಿಃ ಕರಚ್ಛನ್ನಸ್ತಪತು ಸೂರ್ಯಾಃ ಶಂವಾತೋ ವಾತ್ವರಪಾ ಅಪಸ್ರಿಧಾಃ. ಓಂ ಪ್ರಜಾಪತೇನ ತ್ವದೇತಾನ್ಯನ್ಯೋ ವಿಶ್ವಾ ಜಾತಾನಿ ಪರಿತಾ ಬಭೂವ ಯತ್ಕಾಮಾಸ್ತೆ ಜುಹುಮಸ್ತನ್ನೋ ಅಸ್ತು ವಯಗ್ಗಸ್ಯಾಮ ಪತಯೋರಜೀಣಾಂ. ಇಮಯ್ಯಮಪ್ರಸ್ತರಮಾಹಿ ಸೀದಾಂಗಿರೋಭಿಃ ಪಿತೃಭಿಃ ಸಂವಿಧಾನಃ ಆತ್ವಾ ಮಂತ್ರಾಃ ಕವಿಶಸ್ತಾವಹನ್ತ್ವೇನಾರಾಜನ ಹವಿಷಾ ಮಾದಜಸ್ವ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಇವತ್ತು ಶನಿವಾರ. ಶನಿವಾರ ನಾವು ವಿಶೇಷವಾಗಿ ಶನೈಶ್ಚರನ ಆರಾಧನೆ ಮಾಡತಕ್ಕಂಥದ್ದು ಬಹಳ ಮುಖ್ಯ. ಹಾಗಾಗಿ ವಿಶೇಷವಾಗಿ ಇವತ್ತು ಈ ಮಂತ್ರ, ಶನೇಶ್ವರನ ಮಂತ್ರವನ್ನು ನಾವು ಪಠಿಸುವುದರಿಂದ ಅಥವಾ ಕೇಳುವುದರಿಂದ ನಮಗೆ ವಿಶೇಷವಾಗಿ ಎಲ್ಲ ರೀತಿಯಾದಂತಹ ಅಡೆತಡೆಗಳು ಇವೆಲ್ಲವೂ ಕೂಡ ದೂರವಾಗತಕ್ಕಂಥದ್ದು. ಹಾಗಾಗಿ ಇದನ್ನೆಲ್ಲ ನಾವು ದೂರ ಮಾಡಿಕೊಳ್ಬೇಕು. ಇವೆಲ್ಲವೂ ಕೂಡ ದೂರವಾಗಬೇಕು ಅಂತಂದರೆ ನಾವು ಏನು ಮಾಡಬೇಕು ಅಂತಂದರೆ ನಾವು ಅವನ ಆರಾಧನೆ, ಸ್ಮರಣೆ ಇವೆಲ್ಲವೂ ಕೂಡ ನಾವು ಮಾಡಬೇಕಾಗ್ತದೆ. ಅದನ್ನು ನಾವು ಮಾಡಲಿಲ್ಲ ಅಂದರೆ ಏನಾಗ್ತದೆ? ನಮಗೆ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ. ಆ ಶಾಂತಿ ಯಾಕಂದರೆ ನಮಗೆ ಎಷ್ಟೇ ಸಂಪತ್ತಿದ್ರೂ ಕೂಡ ಶಾಂತಿ ನೆಮ್ಮದಿ ಇಲ್ಲ ಅಂತಾದರೆ ಅವಾಗೇನಾಗ್ತದೆ? ನಮಗೆ ಪ್ರತಿ ದಿವಸವೂ ಕೂಡ ಆ ಸರಿಯಾದ ಕೆಲಸವನ್ನು ಮಾಡಲಿಕ್ಕೆ ಅಥವಾ ಆ ಯಾವುದೇ ನಾವು ನಮಗೆ ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂತಾದರೆ ನಾವು ಊಟ ಮಾಡಿದ್ರೂ ಸರಿ ಜೀರ್ಣ ಆಗುವುದಿಲ್ವಂತೆ. ಹಾಗಾಗಿ ನೆಮ್ಮದಿ ಬೇಕು. ಆ ನೆಮ್ಮದಿಗೋಸ್ಕರವಾಗಿ ನೆಮ್ಮದಿಗೋಸ್ಕರವಾಗಿ ನಮಗೆ ಎಲ್ಲ ರೀತಿಯಲ್ಲಿ ನಮಗೆ ಇವತ್ತಿನ ದಿವಸ ಮನಸ್ಸು ಖುಷಿಯಾಗಿರಬೇಕು ಅಥವಾ ಮನಸ್ಸು ಲವಲವಿಕೆಯಿಂದ ಇರಬೇಕು, ಶ ಶರೀರ ಜಡ ಇರಬಾರ್ದು. ಈ ಯಾಕಂದರೆ ಶನೇಶ್ವರವನು ಮಂದಗತಿ, ಮಂದ ಅಂದರೆ ನಿಧಾನವಾಗಿ ಅವನು ಸಾಗುವವನು. ನಮ್ಮ ಶರೀರನೂ ಕೂಡ ನಿಧಾನ, ಯಾಕಂದ್ರೆ ನಿಧಾನ ಆಗಬಾರ್ದಂತೆ. ಶರೀರ ಆಯಿತು ನಿಧಾನ ಅಂದರೆ ನಾಳೆ ಕೆಲಸ ಮಾಡೋಣ, ಈ ರೀತಿಯಾದ ನಾವು ಆಲೋಚನೆ ಮಾಡ್ತಾ ಇದ್ದರೆ ಆವಾಗ ನಮಗೆ ಎಲ್ಲ ರೀತಿಯಲ್ಲಿ ವ್ಯತ್ಯಾಸ ಆಗತಕ್ಕಂಥದ್ದು. ಹಾಗಾಗಿ ವಿಶೇಷವಾಗಿ ಇವತ್ತು ಯಾಕಂದರೆ ಶನಿ ಒಂದೊಂದು ವಾರಕ್ಕೆ ಒಂದೊಂದು ದೇವತೆಗಳ ಆರಾಧನೆಯನ್ನು ನಾವು ಮಾಡಬೇಕು. ಯಾಕಂದರೆ ಇವತ್ತಿನ ದಿವಸ ಶನೇಶ್ವರನೇ ಪ್ರಧಾನ, ಶನೇಶ್ವರನ ಪ್ರಧಾನ. ಯಾಕಂದರೆ ನಾವು ಇವತ್ತಿನ ದಿವಸ ಶನೇಶ್ವರನ ಸಂಬಂಧಪಟ್ಟಂಥ ಯಾವುದೇ ರೀತಿಯಾದಂಥ ಪೂಜೆ ಅಥವಾ ಜಪ ಅಥವಾ ದಾನ ಅಥವಾ ಹೋಮ, ಅರ್ಚನೆ ಇತ್ಯ ಅಥವಾ ಸೇವೆ ಇದನ್ನು ಮಾಡುವುದರಿಂದ ನಮಗೆ ಅವನು ಆಯುಷ್ಯಮ ಜೀವನೋಪಾಯಂ, ಆಯುಷ್ಯ ಬೇಕು. ಈಗ ಆಯುಷ್ಯ ಎಲ್ಲರಿಗೂ ಬೇಕೋ ಬೇಡವಾ? ಎಲ್ಲರಿಗೂ ಬೇಕು. ಹಾಗೆ ಜೀವನ ಉಪಾಯ, ಆಯುಷ್ಯನೂ ಬೇಕು, ಮತ್ತೇನು ಬೇಕು? ಜೀವನ ಉಪಾಯನೂ ಬೇಕು. ಯಾಕಂದರೆ ನಾವು ಆಯುಷ್ಯ ಇದೆ, ನಮಗೆ ಜೀವನಕ್ಕೇನೂ ಇಲ್ಲ ಅಂತ ಆಗ್ಬಿಟ್ರೆ ಅವಾಗ ಪ್ರಯೋಜನ ಇಲ್ಲ. ಹಾಗಾಗಿ ಶನೇಶ್ವರನ ಆರಾಧನೆ ಬಹಳ ಮುಖ್ಯವಾಗಿರತಕ್ಕಂಥದ್ದು. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯಲ್ಲಿ ಇರತಕ್ಕಂಥವರಿಗೆ ಇವತ್ತಿನ ದಿವಸ ವಿಶೇಷವಾಗಿ ಕುಟುಂಬದಲ್ಲಿ ಕಲಹ ಇರತಕ್ಕಂಥದ್ದು ಮತ್ತು ಸಂಗಾತಿಯಲ್ಲಿ ಕಲಹ ಬರತಕ್ಕಂಥದ್ದು. ಹಾಗಾಗಿ ಯಾಕಂದರೆ ಕಲಹ ಹೇಳುವಂಥದ್ದು ಈಗ ಸರ್ವೇ ಸಾಮಾನ್ಯ ಎಲ್ಲರ ಮನೆಯಲ್ಲೂ ಆಗ್ಬಿಟ್ಟದೆ. ಅವ್ರ ಮನೆಯಲ್ಲಿ ಇವ್ರ ಮನೆಯಲ್ಲಿ ಅಂತ ಅರ್ಥ ಅಲ್ಲ, ಎಲ್ಲರ ಮನೆಯಲ್ಲೂ ಸಣ್ಣ ಪುಟ್ಟ ಕಲಹ ಜಗಳಗಳು ಇರ್ತವೆ. ಈ ಇದೆಲ್ಲ ನಾವು ದೂರ ಮಾಡಿಕೊಳ್ಬೇಕು ಅಂತಂದರೆ ನಾವು ಯಾವ ರೀತಿಯಲ್ಲಿ ಸಹನೆ ಬೇಕು ನಮಗೆ. ಯಾಕಂದರೆ ನಮಗೀಗ ಎಷ್ಟು ನಾವು ಮುಂದುವರೆದಿದ್ದೇವೆ ಅಂತಂದರೆ ಅಷ್ಟು ನಾವು ಮುಂದುವರೆದ ಹಾಗೆ ನಮ್ಮ ನಾವು ಹಿಂದೆ ಇದ್ದಾಗಿದೆ ಇನ್ನು. ಹಾಗಾಗಿ ಇನ್ನು ವ್ಯಾಪಾರದಲ್ಲಿ ಸ್ವಲ್ಪ ತೊಡಕುಗಳು ಬರತಕ್ಕಂಥದ್ದು, ವ್ಯಾಪಾರಸ್ಥರಿಗೆ ಸ್ವಲ್ಪ ವಿಘ್ನಗಳು. ಯಾಕಂದರೆ ಈಗ ವಾತಾವರಣನೂ ಚೇಂಜ್ ಆಗ್ತಾ ಇದೆ. ಇವತ್ತಿದ್ದ ವಾತಾವರಣ ನಾಳೆ ಇಲ್ಲ.
ನಾಳೆ
ಯಾಕಂದರೆ ನಮ್ಮ ಮನಸ್ಸು ಹಾಗೆ, ಈಗಿದ್ದಂಗೆ ನಾಳೆ ಇರಲ್ಲ.
ಇರಲ್ಲ,
ಇವತ್ತು ಸಂತೋಷ ಇದೆ, ನಾಳೆ ಹಾಂ ಗೊತ್ತಿಲ್ಲ ಅದು, ಹಾಂ ಗೊತ್ತಿಲ್ಲ.
ದುಃಖ ಇರಬಹುದು, ಹೇಳಕ್ಕಾಗಲ್ಲ,
ಇವಾಗ ದುಃಖ ಇದೆ, ಆಮೇಲೆ ಸಂತೋಷ ಬರ್ಬೋದು.
ಬರ್ಬಹುದು.
ಹಾಗಾಗಿ ಅದು ನಮ್ಮ ಕೈಯಲ್ಲೇ ಇದೆ. ಯಾಕಂದರೆ ಎಲ್ಲವೂ ಕೂಡ ನಮ್ಮ ಕೈಯಲ್ಲೇ ಇರುವುದು. ಅದನ್ನು ನಾವು ಸರಿಯಾಗಿ ಬಳಸ್ಕೊಳ್ಬೇಕು. ನಾವು ಬಳಸ್ಕೊಳ್ಳಿಲ್ಲ ಅಂತಾದರೆ ನಮಗೆ ನಾವು ಮೋಸ ಮಾಡ್ದಂಗೆ ಆಗ್ತದೆ. ಹಾಗಾಗಿ ಇನ್ನು ದೇವತಾ ಅನುಕೂಲ, ಯಾಕಂದರೆ ದೇವತಾ ಅನುಕೂಲ ಇರತಕ್ಕಂಥದ್ದು, ದೇವತೆಗಳ ಅನುಗ್ರಹ ಇರತಕ್ಕಂಥದ್ದು ಇವತ್ತಿನ ದಿವಸ. ಯಾಕಂದರೆ ನಮಗೆ ಬೇರೆ ಯಾರು ಮನುಷ್ಯರಿಂದ ನಮಗೆ ಯಾವುದೇ ರೀತಿ ತೊಂದರೆ ಬರ್ಬೋದು, ಆದರೆ ದೇವತೆಗಳ ಅನುಗ್ರಹ ಇದ್ದರೆ ನಮಗೆ ಎಲ್ಲ ತೊಂದರೆಯಿಂದ ನಾವು ದೂರ ಇರಲಿಕ್ಕಾಗುವಂಥದ್ದು. ಹಾಗಾಗಿ ಬಂಧುಗಳ ಸಹಕಾರ ಇವತ್ತಿನ ದಿವಸ ಸಿಗತಕ್ಕಂಥದ್ದು. ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣ ಅಥವಾ ಐಕ್ಯಮಂತ್ರ ಪಠಣವನ್ನು ನಾವು ಮಾಡುವುದರಿಂದ ಎಲ್ಲ ರೀತಿಯಲ್ಲಿ ಅನುಕೂಲವನ್ನು ಪಡೆಯಬಹುದು. ಇನ್ನು ವೃಷಭ ರಾಶಿ, ಸಾಲ ಬಾಧೆ, ಸ್ವಲ್ಪ ಸಾಲ ಜಾಸ್ತಿ ಆಗತಕ್ಕಂಥದ್ದು. ಹಾಗಾಗಿ ಇವತ್ತಿನ ದಿವಸ ನಾವು ಯಾರತ್ರ ಕೂಡ ಯಾರಿಗೂ ಕೂಡ ಸಾಲವನ್ನು ಕೊಡತಕ್ಕಂಥದ್ದು ಅಥವಾ ಸಾಲವನ್ನು ಪಡೆದುಕೊಳ್ಳತಕ್ಕಂಥದ್ದು ಮಾಡಲೇಬಾರ್ದು. ಇನ್ನು ಶತ್ರುವಿನ ಬಾಧೆ, ಶತ್ರುವಿಗೆ ಸಂಬಂಧಪಟ್ಟಂಥ ಬಾಧೆಗಳು ಜಾಸ್ತಿ ಆಗತಕ್ಕಂಥದ್ದು. ಹಾಗೆ ಇವತ್ತು ಹೊಟ್ಟೆಯ ಭಾಗದಲ್ಲಿ ಸ್ವಲ್ಪ ತೊಂದರೆ ಆಗತಕ್ಕಂತಹ ಸಾಧ್ಯತೆ. ಹಾಗೆ ಸ್ತ್ರೀಯರಿಗೆ ವಿಶೇಷವಾಗಿ ನಷ್ಟ, ಯಾಕಂದರೆ ನಷ್ಟ ಆಗತಕ್ಕಂಥದ್ದು. ಯಾಕಂದರೆ ನಮಗೆ ಬೇಕೋ ಬೇಡೋ ಗೊತ್ತಿಲ್ಲ, ಆದರೆ ಖರ್ಚು ಸ್ವಲ್ಪ ಜಾಸ್ತಿ ಆಗತಕ್ಕಂಥದ್ದು. ಹಾಗೆ ವೃತ್ತಿಯಲ್ಲಿ ಅನುಕೂಲ ಇರತಕ್ಕಂಥದ್ದು, ವೃತ್ತಿಯಲ್ಲಿ ಎಲ್ಲ ರೀತಿಯಲ್ಲಿ ಅನುಕೂಲ. ಹಾಗೆ ವೆಂಕಟೇಶ್ವರ ಪ್ರಾರ್ಥನೆ ಮಾಡೋದರಿಂದ ಎಲ್ಲ ರೀತಿಯಲ್ಲಿ ಅನುಕೂಲ ಆಗತಕ್ಕಂಥದ್ದು. ಇನ್ನು ಮಿಥುನ ರಾಶಿ, ಹಾಗೆ ಮಕ್ಕಳಲ್ಲಿ ಅಸಮಾಧಾನ, ಯಾಕಂದರೆ ಮಕ್ಕಳು ಏನೋ ಹೇಳ್ತಾರೆ, ಹೇಳ್ತ ಕೇಳ್ತಾರೆ, ಅದರಿಂದ ಸ್ವಲ್ಪ ಸ ಅಸಮಾಧಾನ ಆಗತಕ್ಕಂಥದ್ದು. ಅಥವಾ ಬೇರೆ ಬೇರೆ ರೀತಿಯಲ್ಲಿ ಅವರು ಮಾಡುವಂತಹ ಕೆಲಸದಿಂದ ನಮಗೆ ಮನಸ್ತಾಪ ಆಗತಕ್ಕಂಥದ್ದು. ಹಾಗಾಗಿ ವಿಶೇಷವಾಗಿ ಇವತ್ತಿನ ದಿವಸ ಇನ್ನು ಹೊಟ್ಟೆಯ ಭಾಗದಲ್ಲಿ, ಉದರ ಭಾಗದಲ್ಲಿ ಸ್ವಲ್ಪ ತೊಂದರೆ ಆಗತಕ್ಕಂಥದ್ದು. ಹಾಗಾಗಿ ನಾವು ಇವತ್ತಿನ ದಿವಸ ಶನಿವಾರ ಆಗಿರೋದ್ರಿಂದ ಎಲ್ಲಾದರೂ ನಾವು ಹೊರಗಡೆ ಊಟ ತಿಂಡಿಯನ್ನು ಮಾಡಬೇಕಾದ್ರೆ ಆದಷ್ಟು ಜಾಗ್ರತೆಯಿಂದ, ಯಾಕಂದರೆ ಈಗ ವಾತಾವರಣ ಸ್ವಲ್ಪ ಚೇಂಜ್ ಆಗಿರೋದ್ರಿಂದ ನಾವು ಆದಷ್ಟು ಬಿಸಿ ಪದಾರ್ಥವನ್ನೇ ಸ್ವೀಕಾರ ಮಾಡತಕ್ಕಂಥದ್ದು ಬಹಳ ಮುಖ್ಯ. ಆದಷ್ಟು ಈ ಎಣ್ಣೆ ಕರಿದ ಪದಾರ್ಥಗಳನ್ನ, ಯಾಕೆಂದರೆ ಈ ಈ ಎಣ್ಣೆ ಪದಾರ್ಥವನ್ನು ನಾವು ಸ್ವೀಕಾರ ಮಾಡೋದ್ರಿಂದ ಏನಾಗ್ತದೆ ಅಂತಂದರೆ ಅದು ನಮಗೆ ಕರುಳಲ್ಲಿ ತೊಂದರೆ ಕೊಡ್ತದೆ ಅಂತ. ಅದು ಆ ಕರುಳಿನ, ಯಾಕಂದರೆ ಕರುಳು ಎಣ್ಣೆ ಏನು ಮಾಡ್ತದೆ, ಎಣ್ಣೆ ಗುಣ ಏನು, ಏನು ಎಣ್ಣೆ ಗುಣ ಏನು, ಸುಡತಕ್ಕಂಥದ್ದು. ಹಾಗಾಗಿ ಆ ಕರಳನ್ನು ಸುಟ್ಟಾಗ್ತದೆ ಈಗ. ಹಾಗಾಗಿ ನಾವು ಆದಷ್ಟು ಎಣ್ಣೆ ಪದಾರ್ಥವನ್ನು ನಾವು ಸ್ವೀಕಾರ ಮಾಡದೇ ಇದ್ದರೆ ಇವತ್ತಿನ ದಿವಸ ನಮಗೆ ಆರೋಗ್ಯ ನಮಗೆ ಹದಗೆಡುವುದನ್ನು ನಾವು ಕಾಪಾಡಿಕೊಳ್ಳಬಹುದು. ಹಾಗಾಗಿ ಬುದ್ಧಿಯಲ್ಲಿ ಸ್ವಲ್ಪ ತೊಡಕುಗಳು ಬರತಕ್ಕಂಥದ್ದು, ಆಲೋಚನಾ ಶಕ್ತಿ ಹೇಳತಕ್ಕಂಥದ್ದು ಕುಸಿಯತಕ್ಕಂಥದ್ದು. ಯಾಕಂದ್ರೆ ನಮಗೆ ಬುದ್ಧಿ ಕೆಟ್ಟೋಗ್ಬಿಡ್ತದೆ. ಯಾವಾಗ ಬುದ್ಧಿ ಕೆಟ್ಟೋಗ್ತದೆ? ಸಿಟ್ಟು ಬಂದಾಗ. ಸಿಟ್ಟು ಬಂದಾಗ ನಮಗೆ ಏನು ಮಾಡಬೇಕು ಅಂತ ನಮಗೆ ಗೊತ್ತಿರುವುದಿಲ್ಲ, ನಾವು ಏನೇ ಹೇಳ್ತಾ ಇದ್ದೇವೆ ಅಂತ ನಮಗೆ ಗೊತ್ತಿರುವುದಿಲ್ಲ. ಆಮೇಲೆ ನಮಗೆ ಸ್ವಲ್ಪ ಸಿಟ್ಟು ತಣದ ಮೇಲೆ ಗೊತ್ತಾಗ್ತದೆ. ಹಾಗಾಗಿ ಇವತ್ತಿನ ದಿವಸ ಆದಷ್ಟು ವೃತ್ತಿಯಲ್ಲಿ ಸ್ವಲ್ಪ ಧನ ಲಾಭ ಆಗತಕ್ಕಂಥದ್ದು. ಹಾಗೆ ದುರ್ಗಾ ಕವಚ, ದುರ್ಗಾ ಕವಚವನ್ನು ಪಠಿಸುವುದರಿಂದ ಅಥವಾ ಯಾದೇವಿ ಸರ್ವಭೂತೇಶು ಬುದ್ಧಿರೂಪೇಣ ಸಮಸ್ಥಿತ ಈ ಒಂದು ಮಂತ್ರವನ್ನು ನಾವು ಪಠಿಸುವುದರಿಂದ ಎಲ್ಲ ರೀತಿಯಲ್ಲಿ ಅನುಕೂಲವನ್ನು ನಾವು ಪಡೆಯಬಹುದು. ಇನ್ನು ಕರ್ಕರಾಶಿ, ಕರ್ಕಾಟಕ ರಾಶಿ ಅಥವಾ ಕರ್ಕರಾಶಿ, ಬಂಧು ಕಲಹ ಇರತಕ್ಕಂಥದ್ದು, ಬಂಧುಗಳಲ್ಲಿ ಸ್ವಲ್ಪ ಕಲಹ ಜಾಸ್ತಿ ಆಗತಕ್ಕಂಥದ್ದು. ಹಾಗಾಗಿ ನಾವು ಬಾರ್ದು, ಯಾಕಂದರೆ ಕಳೆದ ನೀರು ಕಟ್ಲಿಕ್ಕೆ ಬರೋದಿಲ್ವಂತೆ, ನೀರು ಕಳೆದು ಹೋಗ್ಬಿಟ್ಟದೆ, ಅದನ್ನು ಕಟ್ಲಿಕ್ಕೆ ಆಗ್ತದೆಯಾ? ಇಲ್ಲ. ಹಾಗಾಗಿ ನಾವು ಆ ಕಳೆದ ಹೊತ್ತನ್ನು ಮತ್ತೆ ಅದ್ರ ಬಗ್ಗೆ ಚಿಂತನೆ ಮಾ ಮಾಡಬಾರ್ದು, ಚಿಂತೆ ಆಗ್ಬಿಡುತ್ತೆ. ನಾವು ಚಿಂತನೆ ಮಾಡ್ತಾ ಹೋದ್ರೆ ಚಿಂತೆ ಜಾಸ್ತಿ ಆಗ್ತದೆ. ಹಾಗಾಗಿ ಆದಷ್ಟು ನಾವು ಇವತ್ತು ಹೊಸ ಹೊಸ, ಯಾಕಂದರೆ ಹಳೆ ಬೇರು ಹೊಸ ಚಿಗುರು, ಹೊಸ ಚಿಗುರ್ತಾ ಇರಬೇಕು. ಹಾಗಾಗಿ ನಮ್ಮ ಮನಸ್ಸಿನ ಆಲೋಚನೆ ಕೂಡ ಒಳ್ಳೊಳ್ಳೆ ಬ ವಿಚಾರದ ಬಗ್ಗೆ ಆಲೋಚನೆ ಮಾಡ್ತಾ ಇರಬೇಕಾಗ್ತದೆ. ಹಾಗಾಗಿ ಪ್ರಯಾಣದಲ್ಲಿ ತೊಂದರೆ ಬರತಕ್ಕಂಥದ್ದು, ವಿಷಜನದಲ್ಲಿ ತೊಂದರೆ ಬರತಕ್ಕಂಥದ್ದು, ವಿಷಜಂತುಗಳ ಭಯ. ಈಗ ನಾವು ಕೃಷಿ ಕ್ಷೇತ್ರದಲ್ಲಿ ಇರ್ಬೋದು ಅಥವಾ ಮಾರ್ಕೆಟ್ ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಸ್ವಲ್ಪ ನಾವು ಆ ಏನೋ ಅವರಿಗೆ ಏನೋ ಅವರಿಗೆ ತೊಂದರೆ. ರಾಶಿ ಸ್ವಲ್ಪ ಗಂಟಲಿಗೆ ಸಂಬಂಧಪಟ್ಟಂಥ ನೋವು ಬರತಕ್ಕಂಥದ್ದು. ಹಾಗಾಗಿ ಈ ಗಂಟಲು ನೋವು ಕೂಡ ನಮಗೆ ಈ ಆಹಾರ ವ್ಯತ್ಯಾಸ ಆದಾಗಲೇ ನಮಗೆ ಬರತಕ್ಕಂಥದ್ದು. ಹಾಗಾಗಿ ವೃತ್ತಿಯಲ್ಲಿ ಅನುಕೂಲ ಇರತಕ್ಕಂಥದ್ದು, ಮಕ್ಕಳಿಂದ ಸ್ವಲ್ಪ ಸಹಕಾರ ಸಹಾಯ ಸಿಗತಕ್ಕಂಥದ್ದು. ಇವತ್ತಿನ ದಿವಸ ಮಕ್ಕಳು ನಾವು ಹೇಳೋದ್ರಲ್ಲಿ ಆ ವೇಳೆಯಲ್ಲಿ ವ್ಯತ್ಯಾಸ ಆಗತಕ್ಕಂಥದ್ದು, ಮತ್ತು ಕೆಲವರು ಒಬ್ಬರಿಗೆ ಆಹಾರದಿಂದಲೂ ವ್ಯತ್ಯಾಸ ಆಗತಕ್ಕಂಥದ್ದು. ಆದಷ್ಟು ನಾವು ರು ಶುಚಿಯಾದ ರುಚಿಯಾದ ಆಹಾರವನ್ನು ಸ್ವೀಕಾರ ಮಾಡತಕ್ಕಂಥದ್ದು ಬಹಳ ಮುಖ್ಯ. ಇನ್ನು ಹಣಕಾಸಿನಲ್ಲಿ ತೊಂದರೆ ಬರತಕ್ಕಂಥದ್ದು. ಹಣಕಾಸಿನಲ್ಲಿ ಆದಷ್ಟು ನಾವು ಇವತ್ತು, ಯಾಕಂದರೆ ನಮಗೆ ನಾವು ದುಡಿಯುವುದು ಕಡಿಮೆ, ಅದರ ಖರ್ಚು ಜಾಸ್ತಿ ಆಗತಕ್ಕಂಥದ್ದು. ಹಾಗೆ ಕುಟುಂಬದಲ್ಲಿ ಸ್ವಲ್ಪ ಘರ್ಷಣೆ ಅಥವಾ ಕಲಹ ಆಗತಕ್ಕಂಥದ್ದು, ಮತ್ತು ಬಂಧು ಮಿತ್ರರ ಸಹಕಾರ ಇವತ್ತಿನ ದಿವಸ ಸಿಗುವಂಥದ್ದು. ಹಾಗಾಗಿ ವಿಶೇಷವಾಗಿ ಮಹಾಲಕ್ಷ್ಮಿ ಸನ್ನಿಧಾನಕ್ಕೆ ಕ್ಷೀರವನ್ನು ಅರ್ಪಣೆ ಮಾಡುವುದರಿಂದ ಅಥವಾ ಬಿಳಿ ಹೂವನ್ನು ಅಥವಾ ಮಲ್ಲಿಗೆ ಹೂವನ್ನು ನಾವು ಅರ್ಪಣೆ ಮಾಡುವುದರಿಂದ ಎಲ್ಲ ರೀತಿಯಲ್ಲಿ ಅನುಕೂಲವನ್ನು ಪಡೆಯಬಹುದು.
ವೀಕ್ಷಕರೇ, ಕನ್ಯಾ ರಾಶಿಯ ಫಲಾನುಫಲ ಹೇಗಿದೆ ಅನ್ನೋದನ್ನ ಗುರುಗಳು ತಿಳಿಸ್ಕೊಟ್ರು. ಇನ್ನುಳಿದ ರಾಶಿಗಳ ಫಲಾನುಫಲಗಳ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ. ಅದಕ್ಕೂ ಮುನ್ನ ಬೃಹತ್ ಜಾತಕಂ ಕಾರ್ಯಕ್ರಮದಲ್ಲಿ ಪುಟ್ಟದಾದಂತಹ ಒಂದು ವಿರಾಮ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
ರಾಷ್ಟ್ರಾಭಿಮಾನ ಬಿಂಬಿಸುವ ರಾಷ್ಟ್ರ ದೇವೋಭವ, ಮಾತೃದೇವೋಭವ, ಪಿತೃದೇವೋಭವ, ರಾಷ್ಟ್ರದೇವೋಭವ. ದೇಶದ ಅಸ್ಮಿತೆ ಅಸ್ತಿತ್ವಗಳನ್ನ ಎತ್ತಿ ಹಿಡಿಯುವ ಕಾರ್ಯಕ್ರಮ.
ರಾಷ್ಟ್ರ ದೇವೋಭವ ವೀಕ್ಷಿಸಿ ಬೆಳಿಗ್ಗೆ ಏಳು ನಲವತ್ತೈದಕ್ಕೆ. ಅರವತ್ನಾಲ್ಕರ ವಸಂತಕ್ಕೆ ಕಾಲಿಟ್ಟ crazy star, happy birthday Ravi ಮಾಮ. ಆ ನಟಿ ಹಸಿಮಣೆ ಏರಿದಾಗ ಕ್ರೇಜಿ ಸ್ಟಾರ್ಗೆ ಹಾರ್ಟ್ ಬ್ರೇಕ್ ಆಗಿತ್ತು. ರವಿಚಂದ್ರನ್ಗೆ ಹಂಸಲೇಖ ಸಾಕು ಎನಿಸಿದ್ದು ಯಾವಾಗ ಗೊತ್ತಾ? ಮಕ್ಕಳಿಗೋಸ್ಕರ ಬೇಡದ ಸಿನಿಮಾಗಳನ್ನ ಮಾಡದೆ ಬೇರೆ ವಿಧಿ ಇರಲಿಲ್ಲ. ಕನಸುಗಾರ at sixty four Filmy Bazaar ವೀಕ್ಷಿಸಿ ಇಂದು ಬೆಳಿಗ್ಗೆ ಹತ್ತು ಇಪ್ಪತ್ತೇಳಕ್ಕೆ. ಗುರುಭ್ಯೋ ನಮಃ ವೀಕ್ಷಿಸಿ ಬೆಳಿಗ್ಗೆ ಆರು ಹದಿನೈದಕ್ಕೆ. ವಿರಾಮದ ಬಳಿಕ ಮತ್ತೊಮ್ಮೆ ಸ್ವಾಗತ. ವೀಕ್ಷಕರ, ಇನ್ನುಳಿದ ರಾಶಿಗಳ ಫಲಾನುಫಲಗಳ ಬಗ್ಗೆ ಗುರುಜಿಯವರು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ. ಗುರುಗಳೇ, ತುಲಾರಾಶಿಯ ಫಲಾನುಫಲ ಹೇಗಿದೆ?
ಇನ್ನು ತುಲಾರಾಶಿ. ತುಲಾರಾಶಿಯಲ್ಲಿ ಇರತಕ್ಕಂಥವರಿಗೆ ಇವತ್ತಿನ ದಿವಸ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗತಕ್ಕಂಥದ್ದು, ಅಂದರೆ ಸಣ್ಣ ಪುಟ್ಟ ಆಹಾರದಲ್ಲಿ ವ್ಯತ್ಯಾಸದಿಂದ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗತಕ್ಕಂಥದ್ದು. ಹಾಗಾಗಿ ಆದಷ್ಟು ನಾವು ಇವತ್ತಿನ ದಿವಸ ಬಿಸಿಯಾದ ಪದಾರ್ಥವನ್ನು ನಾವು ಸ್ವೀಕಾರ ಮಾಡತಕ್ಕಂಥದ್ದು ಬಹಳ ಮುಖ್ಯ. ಇನ್ನು ವೃತ್ತಿಯಲ್ಲಿ ಅನುಕೂಲ ಇರತಕ್ಕಂಥದ್ದು, ಮತ್ತು ಸಹೋದರರ ಅಥವಾ ಸಹಕಾರ ಎಲ್ಲ ರೀತಿಯಲ್ಲಿ ಸಿಗತಕ್ಕಂಥದ್ದು. ದುರ್ಗಾ ಕವಚವನ್ನು ಪಠಿಸುವುದರಿಂದ ಎಲ್ಲ ರೀತಿಯಲ್ಲಿ ಶುಭ ಫಲವನ್ನು ಕಾಣಬಹುದು. ಇನ್ನು ವೃಶ್ಚಿಕ ರಾಶಿ, ವ್ಯಯ ಸ್ವಲ್ಪ ಖರ್ಚು ಜಾಸ್ತಿ ಆಗತಕ್ಕಂಥದ್ದು. ಧನ ಲಾಭ ನಮಗೆ ಎಲ್ಲ ರೀತಿಯಲ್ಲಿ ಧನ ಲಾಭ ಅಂದರೆ ವೃತ್ತಿಯಲ್ಲಿ ಸ್ವಲ್ಪ ಅನುಕೂಲ ಇರತಕ್ಕಂಥದ್ದು. ಹಾಗೆ ಕುಟುಂಬದಲ್ಲಿ ಸಹಕಾರ ಸಿಗತಕ್ಕಂಥದ್ದು, ಸ್ತ್ರೀಯರಿಗೆ ಒಳ್ಳೆಯ ರೀತಿಯಲ್ಲಿ ಮಾನ್ಯತೆ ಸಿಗತಕ್ಕಂಥದ್ದು. ಮತ್ತು ಸ್ವಲ್ಪ ಕಾಲಿನ ಬಾಧೆ, ನಾವು ನಡೆದಾಡುವಾಗ ಆದಷ್ಟು ಜಾಗ್ರತೆಯಿಂದ ನಡತ ನಡೆಯತಕ್ಕಂಥದ್ದು ಬಹಳ ಮುಖ್ಯ. ಯಾಕೆಂದರೆ ನಮಗೆ ನಾವು ಆಕಾಶ ನೋಡಿ ನಡಿಬಾರದಂತೆ, ನಾವು ಭೂಮಿಯನ್ನು ನೋಡ್ತಾ ನಡಿಬೇಕು. ಆವಾಗ ನಮಗೆ ಯಾವುದೇ ರೀತಿ ಸಮಸ್ಯೆ ತೊಂದರೆಗಳು ಬರೋದಿಲ್ಲ. ಯಾಕೆಂದರೆ ಆಕಾಶ ನೋಡಿ ನಡೆದಾಗ ಏನಾಗ್ತದೆ, ಕಾಲು ಹಾಂ ಎಡುತ್ತದೆ. ಹಾಗಾಗಿ ಆದಷ್ಟು ನಾವು ಭೂಮಿಯನ್ನು ನೋಡಿಕೊಂಡು ನಡೆಯುವುದರಿಂದ ಮತ್ತು ನಮ್ಮ ಜಾಗ್ರತೆ ನಮಗಿರಬೇಕು. ಯಾಕಂದರೆ ಈಗ ಸಾಮಾನ್ಯವಾಗಿ ಕೆಲವು ಕಡೆ ಮಳೆ ಆಗ್ತಾ ಇದೆ, ಎಲ್ಲ ರೀತಿಯಲ್ಲಿ ಸ್ವಲ್ಪ ಜಾ ಜಾರು ಜಾರತಕ್ಕಂಥದ್ದು, ಹಾಗೆ ಎಲ್ಲ ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಸ್ವಲ್ಪ ರಸ್ತೆ ಇರ್ಬೋದು ಅಥವಾ ಬೇರೆ ಯಾವುದೇ ರೀತಿಯಾದಂಥ ಸ್ಥಳದಲ್ಲಿ ನೀರಿದ್ದಾಗ ಏನಾಗ್ತದೆ ಅಂತಂದರೆ, ನೀರು ನಿಂತಾಗ ಅದು ಆ ಒಂದು ಹಾವು ಮಸ್ಕಲು ಅದು ಕಟ್ತದೆ. ಅದು ಕಟ್ಟಾಗ ನಾವು ಅದ್ರ ಮೇಲೆ ಕಾಲಿಟ್ಟಾಗ ಅದು ಜಾರತಕ್ಕಂಥದ್ದು. ಹಾಗಾಗಿ ಆದಷ್ಟು ಕೆಲವೊಂದು ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಇರತಕ್ಕಂಥದ್ದು. ಹಾಗಾಗಿ ಸುಬ್ರಹ್ಮಣ್ಯ ಕವಚವನ್ನು ಪಠಿಸುವುದರಿಂದ ಎಲ್ಲ ರೀತಿಯಲ್ಲಿ ಶುಭ ಫಲವನ್ನು ಕಾಣಬಹುದು. ಇನ್ನು ಧನುರಾಶಿ, ಇವತ್ತು ಒಳ್ಳೆಯ ರೀತಿಯಲ್ಲಿ ಲಾಭ ಆಗತಕ್ಕಂಥದ್ದು. ಇನ್ನು ಇಂಡಸ್ಟ್ರಿಯವರಿಗೆ ಮತ್ತು ಪೆಟ್ರೋಲ್ ಉದ್ಯಮ ಅಥವಾ ಈ ಒಂದು ಎಣ್ಣೆ ಅಥವಾ ಯಾವುದೇ ರೀತಿಯಾದಂಥ ಎಣ್ಣೆ ವ್ಯಾಪಾರಿ ಇರಬಹುದು. ಅಂದರೆ ನಾವು ಯಾವ ರೀ ಅದಕ್ಕೆ ಸಮ ತೈಲದ ವ್ಯಾಪಾರಿ, ತೈಲದ ವ್ಯಾಪಾರಿಗಳಿಗೆ ಇವತ್ತಿನ ದಿವಸ ಒಳ್ಳೆಯ ರೀತಿಯಲ್ಲಿ ಅನುಕೂಲ ಆಗತಕ್ಕಂಥದ್ದು. ಹಾಗೆ ವೃತ್ತಿ ವೃತ್ತಿಯಲ್ಲಿ ಅವರು ಮಾಡುವಂಥ ವೃತ್ತಿಯಲ್ಲಿ ಸ್ವಲ್ಪ ಅನುಕೂಲ, ಸ್ವಲ್ಪ ಮಟ್ಟಿಗೆ ಅನುಕೂಲ ಇರತಕ್ಕಂಥದ್ದು. ಮತ್ತು ಬುದ್ಧಿಯ ಬಲ ಹೇಳತಕ್ಕಂಥದ್ದು ಇವತ್ತಿನ ದಿವಸ ಅನುಕೂಲ. ಅಂದರೆ ನಮಗೆ ಸಮಯೋಚಿತ ಪ್ರಜ್ಞೆ, ಸಮಯೋಚಿತವಾದಂಥ ಅದಕ್ಕೆ ವಾಕ್ಸಿದ್ಧಿ, ವಾಕ್ಸಿದ್ಧಿ ಅಂದರೆ ವಾಕ್ಶುದ್ಧಿ, ಒಳ್ಳೆಯ ರೀತಿಯಲ್ಲಿ ವಾಕು ಮನಸ್ಸು ಎಲ್ಲವೂ ಕೂಡ ಶುದ್ಧವಾಗಿರತಕ್ಕಂಥದ್ದು. ಮತ್ತು ಸಹೋದರರ ಸಹಕಾರ ಇವತ್ತಿನ ದಿವಸ ಸಿಗತಕ್ಕಂಥದ್ದು. ಆದಷ್ಟು ದೂರ ಪ್ರಯಾಣ ಮಾಡದೇ ಇರೋದು ಬಹಳ ಮುಖ್ಯ ಆದಷ್ಟು. ಯಾಕೆಂದರೆ ವಾತಾವರಣದ ವ್ಯತ್ಯಾಸ, ಗಾಳಿ ಇರ್ಬೋದು, ಮಳೆ ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ತೊಂದರೆ ಆಗ್ತಾ ಇರೋದ್ರಿಂದ ನಾವು ಇವತ್ತು ಆದಷ್ಟು ಪ್ರಯಾಣ, ದೂರ ಪ್ರಯಾಣ ಇವತ್ತು ಆದಷ್ಟು ವರ್ಜ್ಯ ಮಾಡಲೇಬಾರದು. ಹಾಗಾಗಿ ನವಗ್ರಹ ಸ್ತುತಿಯನ್ನು ಮಾಡುವುದರಿಂದ ಎಲ್ಲ ರೀತಿ ವಿಘ್ನಗಳು, ವಿಘ್ನ ಜಾಸ್ತಿಯಾಗಿ ಬರತಕ್ಕಂಥದ್ದು. ಹಾಗಾಗಿ ಹಾಗಾಗಿ ಸಂಗಾತಿಯಿಂದ ಸ್ವಲ್ಪ ವ್ಯಯ ಖರ್ಚು ಜಾಸ್ತಿ ಆಗತಕ್ಕಂಥದ್ದು. ಹಾಗೆ ಇಷ್ಟ ದೇವತಾ ಆರಾಧನೆ ಮಾಡೋದರಿಂದ ಎಲ್ಲ ರೀತಿಯಲ್ಲಿ ಶುಭ ಫಲವನ್ನು ಕಾಣಬಹುದು. ಇನ್ನು ಕುಂಭರಾಶಿ, ಇವತ್ತಿನ ದಿವಸ ಸ್ವಲ್ಪ ಲಾಭ ಆಗತಕ್ಕಂಥದ್ದು. ತಂದೆ ಮಕ್ಕಳಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯ ಬರತಕ್ಕಂಥದ್ದು. ಹಾಗಾಗಿ ಶುಭ ಕಾರ್ಯಗಳಿಗೆ ಇವತ್ತಿನ ದಿವಸ ಒಳ್ಳೆ ಕೆಲಸವನ್ನು ನಾವು ಮಾಡ್ತಾ ಇರಬೇಕು ಅಂತ ನಾವೇನೋ ಅಂದ್ಕೊಂಡ್ರೆ ಅಲ್ಲಿ ಸ್ವಲ್ಪ ವಿಘ್ನಗಳು ಬರತಕ್ಕಂಥದ್ದು. ಯಾಕಂದರೆ ಶ್ರೇಯಾಂಸಿ ಬಹು ವಿಘ್ನಾನಿ, ಒಳ್ಳೆ ಕೆಲಸಕ್ಕೆ ಯಾವಾಗಲೂ ಕೂಡ ವಿಘ್ನಗಳು ಜಾಸ್ತಿ ಬರತಕ್ಕಂಥದ್ದು. ನಾವು ಒಳ್ಳೆ ಕೆಲಸ ಮಾಡಬೇಕು ಅಂತಂದರೆ ಅದು ಎಲ್ಲ ರೀತಿಯಲ್ಲಿ ವಿಘ್ನ ಬಂದರೂ ಕೂಡ ನಾವು ಏನು ಮಾಡಬೇಕು, ಮುಂದುವರಿಸ್ಕೊಂಡು ಹೋಗಬೇಕು. ಹಾಗಾಗಿ ಇವತ್ತಿನ ದಿವಸ ಗಣಪತಿ ಪ್ರಾರ್ಥನೆ ಮಾಡೋದರಿಂದ ಎಲ್ಲ ರೀತಿಯಲ್ಲಿ ಅನುಕೂಲ ಆಗತಕ್ಕಂಥದ್ದು. ಇನ್ನು ಮೀನರಾಶಿ, ಮೀನರಾಶಿಯಲ್ಲಿ ಇರತಕ್ಕಂಥವರಿಗೆ ಇವತ್ತಿನ ದಿವಸ ಸ್ವಲ್ಪ ಅಶುಚಿ ಮೈಲಿಗೆ ಬರತಕ್ಕಂಥದ್ದು. ಆದಷ್ಟು ನಾವು ಹೋಗ್ತಾ ಇರ್ತೇವೆ, ಅಲ್ಲಿ ಹೋಗ್ತಾ ಇದ್ದಾಗ ಅಲ್ಲಿ ಯಾವುದೋ ರೀತಿಯಾದಂಥ ಕೆಸರುಗಳು ಸಿಡಿಯತಕ್ಕಂಥದ್ದು ಮ ರಸ್ತೆಯಲ್ಲಿ, ಅಥವಾ ನಾವು ನಡೆದಾಡುವಾಗ ಮರದ ಅಡಿಗೆ ನಾವು ಹೋಗ್ತಾ ಇರುವಾಗ ಸ್ವಲ್ಪ ಮೈಲಿಗೆ ಆಗತಕ್ಕಂಥದ್ದು. ಆದಷ್ಟು ಜಾಗ್ರತೆಯಿಂದ ಇಂಥ ಪ್ರದೇಶದಲ್ಲಿ ಜಾಗ್ರತೆಯಿಂದ ಹೋಗತಕ್ಕಂಥದ್ದು ಬಹಳ ಮುಖ್ಯ. ಮತ್ತು ಕಾರ್ಯಸಿದ್ಧಿಯಾಗತಕ್ಕಂಥದ್ದು. ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಇವತ್ತಿನ ದಿವಸ ಅಂದುಕೊಟ್ಟ ಅಂದುಕೊಂಡಂಥ ಕೆಲಸ ಆಗತಕ್ಕಂಥದ್ದು. ಹಾಗಾಗಿ ದೇವಿ ಅಪರಾಧ ಕ್ಷಮಾ ಸ್ತೋತ್ರ ಅದನ್ನು ಪಠಿಸುವುದರಿಂದ ಎಲ್ಲ ರೀತಿಯಲ್ಲಿ ಅನುಕೂಲ ಆಗತಕ್ಕಂಥದ್ದು.
ಇಂದಿನ ದಿನದ ಭವಿಷ್ಯ ಹೇಗಿದೆ ಅನ್ನೋದನ್ನ ಗುರೂಜಿಯವರು ತಿಳಿಸ್ಕೊಟ್ರು. ಈಗ ಧಾರ್ಮಿಕ ಚಿಂತನೆಯ ಬಗ್ಗೆ ಗುರುಜಿಯವರು ಮಾಹಿತಿಯನ್ನ ನೀಡಲಿದ್ದಾರೆ. ಗುರುಗಳೇ, ಇವತ್ತು ಯಾವ ವಿಚಾರವಾಗಿ ಮಾಹಿತಿಯನ್ನ ನೀಡ್ತಾ ಇದ್ದೀರಾ?
ಇವತ್ತು ಶನೇಶ್ಚರನ ಸಮ, ಯಾಕಂದರೆ ಇವತ್ತು ಇವತ್ತು ಯಾವ ವಾರ? ಶನಿವಾರ. ಯಾಕಂದರೆ ಶನೇಶ್ಚರನ ಆರಾಧನೆ ನಾವು ಮಾಡಬೇಕು, ಎಲ್ಲರೂ ಮಾಡಲೇಬೇಕು. ಶನೇಶ್ವರನ ಆರಾಧನೆಯನ್ನು ನಾವು ಮಾಡೋದರಿಂದ ನಮಗೆ ಆಗತಕ್ಕಂಥ ಅನುಕೂಲತೆಗಳು, ಯಾಕಂದರೆ ನಮಗೆ ಈ ಕಾಲದಲ್ಲಿ ಏನು ಲಾಭ ಇದೆ ಅಂತಂದರೆ ನಾವು ದೇವರಿಗೆ ನಮಸ್ಕಾರ ಮಾಡ್ತೇವೆ. ನಮಗೆ ಲಾಭ ಇಲ್ಲ ಅಂತಂದರೆ ಇಲ್ಲ, ಹಂಗಾಗ್ಬಿಟ್ಟದೆ ಈಗ. ಹಾಗಾಗಿ ದೇವರು ಕೂಡ ಅವನು, ಯಾಕಂದರೆ ನಮಗೆ ದೇವರು ನಮಗೆ ಕೊಟ್ಟಿದ್ದೆಲ್ಲವೂ ಕೂಡ ಲಾಭವನ್ನೇ ನಮಗೆ ಕೊಟ್ಟಿರ್ತಾನೆ. ಯಾಕಂದರೆ ಭಗವಂತನ ಸ್ಮರಣೆಯಿಂದ ನಮಗೆ ಎಲ್ಲ ರೀತಿ ಕಷ್ಟಗಳು ಕೂಡ ದೂರವಾಗತಕ್ಕಂಥದ್ದು. ಜನ್ಮ ಜನ್ಮಾಂತರದಲ್ಲಿ ನಾವು ಮಾಡಿರತಕ್ಕಂಥ ಯಾವುದೇ ರೀತಿಯಾದಂಥ ಪಾಪಗಳು ಅವೆಲ್ಲವೂ ಕೂಡ ಹೋಗಬೇಕು ಅಂತಾದರೆ ನಾವು ಭಗವಂತನ ಆರಾಧನೆ ಬಹಳ ಮುಖ್ಯ. ಯಾಕೆಂದರೆ ಭಗವಂತನ ಆರಾಧನೆಯಿಂದ ನಮಗೆ ಶಾಂತಿ, ನೆಮ್ಮದಿ, ಆಯುಷ್ಯಂ ಜೀವನೋಪಾಯಂ ಮರಣಂಚ ಶನೈಶ್ಚರಾತ್. ಆಯುಷ್ಯ ಆಯುಷ್ಯ ನಮಗೆ ಯಾವ ರೀತಿ ಸಿಗಬೇಕು ಇದೆ, ಆಯುಷ್ಯ ದೀರ್ಘಾಯುಷ್ಯವಾಗಿರಬೇಕು. ಆ ದೀರ್ಘಾಯುಷ್ಯ ನಮಗೆ ಆಗಬೇಕು ಅಂತಂದರೆ ನಾವು ಏನು ಮಾಡಬೇಕು ಅಂದರೆ, ನಾವು ಆದಷ್ಟು ನಮ್ಮ ಮನಸ್ಸನ್ನು ಹತೋಟಿಯಲ್ಲಿ ಇಟ್ಕೊಳ್ಬೇಕಂತೆ. ಮನಸ್ಸು ಹತೋಟಿ ಇಲ್ಲ ಅಂತಾದರೆ ಏನಾಗ್ತದೆ, ನಮಗೆ ಆಯುಷ್ಯ ಕಡಿಮೆ ಆಗ್ತದೆ ಅಂತೆ. ಅದಕ್ಕಾಗಿ ಮಂಗಗಳಿಗೆ ಆಯುಷ್ಯ ಕಡಿಮೆ. ಯಾಕೆಂದರೆ ಅದು ಮನ ಮಂಗಗಳ ಮನಸ್ಸು ಅದು ಮತ್ತು ನಮ್ಮ ಮನಸ್ಸಿಗಿಂತ ಮತ್ತು ಜಾಸ್ತಿ ಓಡ್ತಾ ಇರ್ತದೆ ಅಂತೆ ಅದು. ಯಾಕೆಂದ್ರೆ ಆ ಮಂಗಗಳು ಒಂದು ಮರದಿಂದ ಒಂದು ಜಿಗಿತಾನೆ ಇರ್ತವೆ, ಅವು ಒಂದು ಮರ ಮರದ ಮೇಲೆ ನಿಂತ್ಕೊಳ್ಳೋದೇ ಇಲ್ಲ.
ನಮ್ಮ ಮನಸ್ಸು ಹಾಗೆ ಅಂತೆ. ಹಾಗೆ ನಮ್ಮ ಮನಸ್ಸು ಮತ್ತು ಹಾಗಾಗಿ ಇದು ಆಮೆಯ ವಯಸ್ಸು ಎಷ್ಟು? ಆಮೆ ಎಷ್ಟು ವರ್ಷ ಬದುಕ್ತದೆ? ಮುನ್ನೂರು ವರ್ಷ ಬದುಕ್ತದಂತೆ ಆಮೆ ವಯಸ್ಸು ಮುನ್ನೂರು ವರ್ಷ. ಅದು ನಿಧಾನವಾಗಿ ಅದಕ್ಕೆ ಚ ಚಲಿಸುವಂತಕ್ಕಂಥದ್ದು ಆಮೆ, ಅದಕ್ಕೆ ಆಮೆ ಗತಿ ಅಂತ ಹೇಳ್ತೇವೆ. ಹಾಗಾಗಿ ಯಾರು ಯಾವ ರೀತಿ ಸಿಟ್ಟು ಮಾಡ್ಕೊಳ್ತಾರೋ ಅಂಥವರಿಗೆ ಆಯುಷ್ಯ ಕ್ಷೀಣಿಸ್ತದೆ, ಕಡಿಮೆ ಆಗ್ತದೆ. ಮತ್ತು ಯಾರು ಊಟಕ್ಕೆ ಕುಳಿತಾಗ ಯಾರು ಮಾತಾಡ್ತಾರೋ ಅಂಥವರಿಗೆ ಆಯುಷ್ಯ ಕಡಿಮೆ ಆಗ್ತದೆ ಅಂತೆ. ಅದಕ್ಕೆ ಊಟಕ್ಕೆ ಕುಳಿತಾಗ ಮಾತಾಡಬಾರ್ದು. ನಮಗೆ ಆಯುಷ್ಯ ಬೇಕು ಅಂತಾದರೆ ನಾವು ಊಟಕ್ಕೆ ಕುಳಿತಾಗ ಮಾತಾಡಬಾರ್ದಂತೆ. ಹಾಗಾಗಿ ಈಗ ನಮಗೆ ಯಾಕಂತಂದರೆ ನಾವು ಊಟ ಮಾಡ್ತಾ ಇರ್ತೇವೆ, ಅಲ್ಲಿ ಯಾರ್ದೋ ಸುದ್ದಿ ಹೇಳ್ತಾ ಇರ್ತೇವೆ ಅಥವಾ ಏನೋ ಮಾತಾಡ್ತಾ ಇರ್ತೇವೆ, ಅದರಿಂದ ನಮಗೆ ಆಯುಷ್ಯ ಕ್ಷೀಣಿಸತಕ್ಕಂಥದ್ದು. ಹಾಗಾಗಿ ಇವತ್ತಿನ ದಿವಸ ವಿಶೇಷವಾಗಿ ನಾವು ಶನೇಶ್ವರನ ಸ್ಮರಣೆ ಮಾಡುವುದರಿಂದ ನಮಗೆ ದೀರ್ಘಾಯುಷ್ಯ ಮತ್ತು ಜೀವನ ಉಪಾಯ ಎಲ್ಲವೂ ಕೂಡ ಸುಗಮವಾಗಿ, ಜೀವನ ಎಲ್ಲವೂ ಕೂಡ ಸುಗಮವಾಗಿ ಸಾಗಿಸಲಿಕ್ಕೆ ಅನುಕೂಲ ಆಗತಕ್ಕಂಥದ್ದು.
ವೀಕ್ಷಕರೇ, ಇಂದಿನ ದಿನದ ಸಂಚಿಕೆಯಲ್ಲಿ ಇಂದಿನ ದಿನದ ಪಂಚಾಂಗ ಸೇರಿದಂತೆ ಸಾಕಷ್ಟು ವಿಚಾರಗಳ ಬಗ್ಗೆ ಗುರುಜಿಯವರು ಮಾಹಿತಿಯನ್ನ ನೀಡಿದ್ರು. ನೀವು ಕೂಡ ಗುರುಜಿಯವರನ್ನ ಭೇಟಿ ಮಾಡಬಹುದಾಗಿದೆ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ. ಶುಭ ಮುಹೂರ್ತ, ಯಾವುದೇ ಶುಭ ಮುಹೂರ್ತಗಳಾಗಿರ್ಬೋದು, ಶುಭ ಕೈಂಕರ್ಯಗಳಾಗಿರಬಹುದು, ಹಾಗೆ ಜಪ ತಪ ಹೋಮ ಹವನಗಳಿಗಾಗಿಯೂ ಕೂಡ ಗುರುಜಿಯವರನ್ನ ನೇರವಾಗಿ ಭೇಟಿ ಮಾಡಬಹುದಾಗಿದೆ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ಗುರುಜಿಯವರ ನಂಬರ್.
ನಮಸ್ಕಾರ, ಅಶ್ವವೇಗ ನ್ಯೂಸ್ಗೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್.